ನೋಡ್ತಮ್ಮ, ನಾ ಹೇಳತ್ತೀನಿ ನಿಂಗೆ, ನೀ ಏನು ಮಾಡ್ತಿ ನಂಗೆ ಗೊತ್ತಿಲ್ಲ. ನೀ ಬಂದು ಮೊದಲು ನೀನು ಹುಡುಗಿ ಬರೋಣ, ನಂದೇ ಮಾಡಬೇಕು.
ಅಲ್ಲೋ ಆಕೆ ಬರ್ಲಿ, ಆಮೇಲೆ ಹೇಳೋನ್ಲ ಆಕಿಗೆ ತಿಳಿಸಿ.
ಏ ನೀ ಬಂದ ಮೇಲೆ ನಿಂದೇ ಮಾಡ್ಕೊತ ಕೂತ್ರೆ ನಾ ಕೇಳಂಗಿಲ್ಲ, ನಂದು ಮೊದಲು ಹೇಳ್ಬೇಕು ನೀ.
ನಿಮ್ಮ ಮನುಷ್ಯದ ಏನದಿ ಚಂತನ ನಿಂದ ಹೇಳ್ತಿಲ್ಲ ಚಂತನ ಹೇಳತ್ತಿದ.
ದೋಸ್ತ, ನಿಂದ ಮಾಡಕ್ಕಲ್ಲ ನಾ ಹಿಂಗೆ ಅಂದೆ ನಾನು.
ಒಂದು ಸರಿ ತಡಿ ಅಂದ, ಒಂದು ಸರಿ ತಡಿ ತಿಳಿದ ಬರ್ಲಿಕ್ಕೆ ಆಮೇಲೆ ಹೇಳೋನು.
ನೋಡಿ ಏನು ಮಾಡ್ತಿ ನೋಡಪ್ಪ, ಸುಮ್ಮನೆ ಯಾಕೆ
ತಡಿ ನಿಂದ್ರ ಇಲ್ಲೇ ಬರ್ತಾನ.
ಫೋನಾರು ಮಾಡಂಗಾದ್ರೆ
ಫೋನ್ ಇಲ್ಲ ನನ್ನ ಬಲ್ಲಿ ಫೋನ್ ಸುಮ್ಕೊಂಡ್ರು.
ನಾನು ತಗೋ
ಬೇಡ ಬೇಡ ಆಕಿನ ಬಲ್ಲಿ ಫೋನ್ ಇಲ್ಲ. ಆಯ್ತು ಬಂದ ನೋಡು,
ದೋಸ್ತ.
ಏ ಸುಮ್ಮ ದಂಗಲ್ ಮಾಡ್ಬೇಡ, ಬಂದಾಳ ಸುಮ್ಕೊಂಡ್ರು. ನೋಡು ದೋಸ್ತ, ನನ್ನ ಮಾಡೇನ್ರಿ ಮಾಡು ತಡಿ.
ಮಾತಾಡ್ಸು ಮಾತಾಡ್ಸು.
ಮಾತಾಡ್ಸ್ತೀನಿ ಸುಮ್ಕೊಂಡ್ರು. ಲೇಟೇ ಮಾಡಿದ್ರೆ ಬರಕ್ರಿ.
ಒಂದು ಸ್ವಲ್ಪ ಲೇಟ್ ಐತ್ರಿ ಬರಕ್ಕೆ ನನಗೂ.
ಹೌದು ರೀ, ಭಾಳ ತನ ನಿಂತೀರಿ, ಅರ್ಧ ಗಂಟೆ ಆಗಿ ನಿಂತೀರಿ ನಾವು.
ಏನು ಹಿಂಗೆ ಬಾ ಅಂತ ಹೇಳಿರೋದು ನೀವು?
ಏನಿಲ್ಲ ರೀ, ಅದು ಮೊನ್ನೆ ಏನು ನಿಮ್ಮ ಸಂಗಟ ಒಂದು ಹುಡುಗಿ ಐತಲ್ಲ ರೀ, ನಿಮ್ಮ ಫ್ರೆಂಡ್ ರೀ, ನೀವು ಎಲ್ಲಿ ನೋಡ್ಯಾನತ್ರಿ, ಆಕಿಗೆ ಸುದ್ದು ಮಾಡ್ಕೊಡು ಅಂತೇಳಿ ಎಲ್ಲಿ ಬಿಡಲ್ಲೇನು ರೀ.
ಹಾಂ,
8 ದಿನ ಆಯ್ತು ಬೆನ್ನತ್ ಬಿಟ್ಟಾರ ರೀ ಅವ.
ಹೌದ್ರಿ.
ಹ್ಞೂ ರೀ. ಏನು ಆಕಿ ಎಲ್ಲಿ ಸುದ್ದದಾಳೇನು ರೀ?
ಅವರಿಗೆ ಹಂಗೆ ಅಷ್ಟೊಂದು ನನಗೆ ಆಕಿನ ಬಗ್ಗೆ ಏನೂ ಗೊತ್ತಿಲ್ಲ ರೀ.
ಹಾಂ ರೀ.
ಇಬ್ಬರು ಫ್ರೆಂಡ್ಶಿಪ್ ಅದೀವಿ, ಆದರೆ ಆಕಿನ ಬಗ್ಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಷ್ಟೊಂದು ಏನೂ ಗೊತ್ತಿಲ್ಲ. ಆಕೆ ಯಾರ ಜೊತೆ ಮಾತಾಡ್ತಾಳಂತೂ ನನಗೆ ಗೊತ್ತಿಲ್ಲ.
ಹಾಂ ಹಾಂ.
ಹಿಂಗಂತ ಹಿಂಗ ಏ ನಂದು ಏನ್ರ ಮಾಡೋ, ನೀ ಏನು ಹೇಳ್ತಿ ಏನ್ರ ಮಾಡೋ ಅಲ್ಲ ಹಿಂಗಂತ ಮತ್ತೆ ಇನ್ನೇನು ಹೇಳ್ತಿ ನೋಡ್ರಿ. ಇವ ಏನಿಲ್ಲ, ಸುಮ್ ತಿರ್ಗಾಡ್ತಾನೆ ಹೆಂಗ.
ಏನ್ರ ಮಾಡಿ ಸುದ್ದು ಮಾಡ್ಬೇಕು, ಇಲ್ಲ ಆದ್ರೆ ನಂದು ಹಾಡ್ಸ್ಬಿಡ್ತಾನೆ ರೀ ಅವ.
ಅದು ಪ್ರೀತಿ ಇನ್ನೊಬ್ರದಿಂದ ಕೇಳಿ ಹುಟ್ಟೋದಲ್ರಿ, ಅವ್ರ ಮನ್ಸಲ್ಲಿ ಬಂದು ಅವರಾಗೆ ಕೇಳಬೇಕು, ಅವ್ರಿಗೆ ಅವರಾಗೆ ಹೋಗಿ ಕೇಳಿ ಅವ್ರ ಪ್ರೀತಿ ಪಡ್ಕೋಬೇಕು. ಇನ್ನೊಬ್ರದಿಂದ ಕೇಳಿ ಪ್ರೀತಿ ಪಡ್ಕೊಳ್ಳೋಷ್ಟು ಅದು ಅವ್ರ ಮನ್ಸಲ್ಲಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ.
ಏ ಇವ್ನಿಗೆ ತಡ್ಕೊಳೋದಾಗಲ್ಲ ಈಗ.
ಅವ್ರ
ಏ ನಾ ಪುರಾಣ ಕೇಳಕ್ಕೆ ಬಂದಿಲ್ಲ ದೋಸ್ತ, ನನಗೆ ಸುದ್ದ ಮಾಡ್ಬೇಕು ಸುದ್ದ ಮಾಡ್ಬೇಕು ಅಷ್ಟೇ, ನಂಗೆ ಏನು ಗೊತ್ತಿಲ್ಲ.
ದೋಸ್ತ ಹೇಳತ್ತೇನೋ ಇಲ್ಲಲ್ಲ ಅಂತಾರ, ನಿಂಗೆ ಯಾಕೆ ಮಾಡತ್ತಿ?
ಪುರಾಣ ಕೇಳಕ್ಕೆ ಬಂದಿಲ್ಲ ಅಂತ ನೀವು ಹೇಳ್ತೀರಿ,
ಏ ಒಟ್ಟೆ ಏನು ಹೇಳ್ಬೇಡ ನಂಗೆ.
ಹಾಂ
ಆಯಿತು, ಅದಕ್ಕೆ ಒಪ್ಕೋತೀವಿ. ಯಾಕಂದ್ರೆ ಅವರು ನಮ್ಮನೆಯವ್ರಲ್ಲಲ್ಲ ನಮ್ಮ ಮಾತು ಕೇಳಕ್ಕೆ.
ಹಾಂ ರೀ. ಅದಕ್ಕೆ ಒಟ್ಟ ನಿಮ್ಗೆ ಹೇಳ್ತಾರೆ ಕುಂಡ್ರು ಕೊಡಲ್ಲ ಏನು ರೀ. ಒಟ್ಟು ನನಗೇನು ದೋಸ್ತ ಸುದ್ದು ಮಾಡತ್ ಬೆನ್ನತ್ತೇನು ರೀ, ನಾ ಹೆಂಗೆ ಬೆನ್ನತ್ತೇನೆ ಏನು ಹೇಳೋದು ಹೇಳ್ರಿ ನೀವೇನು.
ಅವ್ರಿಗೆ ನಾವು ಹೇಳೋಷ್ಟು ದೊಡ್ಡದೇನಲ್ಲ ರೀ, ಅವ್ರಾಗೆ ಕೇಳಬೇಕು ಹೋಗಿ.
ದೋಸ್ತ ಹೆಂಗ?
ನಾ ಕೇಳಕ್ ಹೋದ್ರೆ ನನಗೆ ಹೊಡಿತಾಳ್ರಿ.
ಏ ಇವ ಕೇಳಿದ್ರೆ ಏನ್ರಿ?
ಹಲೋ
ಏ ಹಂಗೆ ಹಿಂಗೆ ಏನು ಗೊತ್ತಿಲ್ಲ, ನೀನು ಸುದ್ದಿ ಮಾಡುವಾಗ ನಾ ಹಿಂಗೆ ಮಾಡಿ ನಾನು ನಿಂಗೆ. ನೀ ಏನು ಹೇಳ್ಬೇಡ ನನಗೆ, ಏನು ಹೇಳ್ಬೇಡ್ತಮ್ಮ, ನಂಗೆ ಏನು ಒಟ್ಟೆ ಹೇಳ್ಬೇಡ ನೀ, ನಂಗೇನು ಗೊತ್ತಿಲ್ಲ.
ಹಲೋ, ಏ ಏನು ಹೇಳ್ಬೇಡ ಅಂದ್ರೆ ಮತ್ತೆ ಆಕಿಗೆ ಇನ್ನೊಬ್ಬ ಸೆಟ್ಟನೋ, ನೀ ಏನು ಮಾಡ್ತಾನೆ ಹೊರ್ಗೆ ಬಂದು ಕಿಸಿದ.
ಏ ಇರ್ಲಿ, ನಾನು ಮಾಡ್ತೀನಿ ಅವನು ಮಾಡಲಿ, ಹಂಗೆ ಹೇಳು.
ಆಯ್ತು ಅವ್ನು ಕೇಳ್ಕೊಂಡು ಹೇಳು.
ಹಾಂ ಹೇಳು ಹೇಳು.
ಇರ್ಲಿ ತೋರಿ, ಇವ ಏನು ಭಾಳ ದಿನದ ಬೆನ್ನತ್ತೇನು ರೀ, ಆಕಿ ಕೇಳ್ಬಿಡ್ರಮ್ಮ, ಏನು ಬಾಯ್ ಫ್ರೆಂಡ್ ಅದಾನ ಏನದಾನ ಕೇಳ್ಬಿಡ್ರಿ ಆಕಿಗಮ್ಮ. ಹ್ಞೂ ಹಾಸ್ರಿ ಫೋನ್ ದೋಸ್ತ.
ಆಯ್ತು, ಕೇಳ್ತೀನಿ.
ಆಯ್ತು ನೋಡು,
ಹಲೋ ಶ್ವೇತಾ, ನಿನ್ಗೊಂದು ಮಾತು ಕೇಳ್ಬೇಕು ಅನ್ನಕತ್ತೀನಲ್ಲೇ, ಏನು ಬೇಜಾರು ಮಾಡ್ಕೊಳಂಗಿಲ್ಲಲ್ಲ? ನೀ ಕೇಳಂದ್ರೆ ಕೇಳ್ತೀನಿ, ಹಾಗೇನಿಲ್ಲ. ಹ್ಞೂ, ನಮ್ಮ ಫ್ರೆಂಡ್ ಅದಾರಲ್ಲ, ನಮ್ಮ ಫ್ರೆಂಡಿಂದು ಫ್ರೆಂಡ್ ಅದಾರಲ್ಲ, ಅವರು ನಿನ್ಗೆ ಇಷ್ಟಪಡಾಕತ್ಯಾರಂತ, ಅದಕ್ಕೆ ನೀನು ಅವ್ರಿಗೆ ಜೊತೆ ಮಾತಾಡ್ತೀಯೇನೋ ಅಂತ.
ಕೇಳಕತ್ತಾರ ಅವರು? ಹೌದಾ? ಸರಿ, ಅವ್ರಿಗೆ ಹಂಗೆ ಹೇಳ್ತೀನಿ ಬಿಡ.
ಆಲ್ರೆಡಿ ಅವ್ರು ಒಬ್ರಿಗೆ ಇಷ್ಟಪಡಾಕತ್ಯಾರಂತ ಅನ್ನೋದಂಗೆ ಹೇಳ್ತೀನಿ. ಹಾಂ, ಸರಿ ಸರಿ. ಇಲ್ಲ, ನೀ ಮಾತಾಡ್ತೀಯ ಅಂದರೆ ಪರವಾಗಿಲ್ಲ, ನಾನು ಹೇಳಿರ್ತೀನಿ ಆದ್ರೆ ಅವ್ರಿಗೆ.
ಏ ಏನು ದೋಸ್ತ ಹಿಂಗೆ
ಹ್ಞೂ, ಆಯ್ತು
ಇಷ್ಟಪಡತ್ತಲ್ತಕಿ ಮತ್ತೆ ಯಾರಿಗೆ
ಅಲ್ಲೋ, ಆದ್ರೆ ನಾ ಇಷ್ಟ ಪಡ್ಬೇಕಂತ ಹೇಳ, ಅವ್ರು ನನಗೆ
ಆಯಿತು, ಸರಿ ಇಡಲಿ ಅಂದರೆ.
ನೀ ಏನು ಹೊಯ್ಕತ್ ಕೂತ್ ಬಿಡು, ನಾವು
ಕೊಡ್ಬೇಕು, ನಾ ಕೊಡತ್ತೀನಿ ಈಗ.
ಹಾಂ,
ಸುದ್ದಾಗ್ಯದ ಆಲ್ರೆಡಿ ಅಲ್ಲಿ.
ಏ ದೋಸ್ತ, ನಂಗೆ ಏನು ಗೊತ್ತಿಲ್ಲ ಅದು ನನಗೆ ಈಗ ಆಗ್ಬೇಕು ನೋಡಿ ಒಟ್ಟು.
ಆಯ್ತು ಆಯ್ತು.
ನೀ ಏನು ಹೇಳ್ಬೇಡ.
ಅವನಿಗೆ ಏನು ಹೇಳವ್ನಿ, ಅವ ಬಂದು ನಿನಗೆ ಏನು ಕೇಳ್ತಂದ್ರ
ಏ ಬರ್ಲಿ ಓ, ನಾ ಹೇಳ್ತೀನಿ ಅಡ್ಜಸ್ಟ್ಮೆಂಟ್, ಇಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅಟ್ಟೆ.
ಅವ ಮಾಡ್ಕೋಬೇಕಲ್ಲ ಮುಂದಿನ.
ಏ ನಾ ಹೇಳ್ತೀನೋ, ನಾ ಸಜ್ ಮಾಡ್ತೀನಿ, ನಿಂಗೆ ಏನು ಮಾಡೋದು?
ಆಯ್ತಪ್ಪ, ಅವ್ನಿಗೆ ಕರ್ಸಕತ್ತನು ಅವನಿಗೆ ಇಲ್ಲಿ.
ಕರ್ಸ್ ಕರ್ಸ್ ನಡೀತದ.
ಹ್ಞೂ ಅವ ಏನತ್ತನ್ರಿ, ಅವ್ರಿಗೆ ಕರ್ಸತನ್ರಿ ಅವ ಏನು ಹುಡುಗ ನೋಡ್ರಿ, ಅವ್ನಿಗೆ ನಾ ಹೇಳ್ತೀನತ್ತನ್ರಿ ಅವ.
ಇಲ್ರಿ, ಇವ್ರು ಹೆಂಗೆ ಅನ್ಕೋತಾರ, ಆಕೆ ಆಲ್ಮೋಸ್ಟಾಗಿ ಹೇಳ್ಯಾಳ ಬೇರೆ ಹುಡುಗನ ಇಷ್ಟಪಡಾಕತ್ತೀನಿ ಅಂತ ಹೇಳ್ಯಾಳ, ಇವ್ರು ಆಕಿನ ಹೆಂಗೆ ಇಷ್ಟಪಡ್ತಾರಂತ.
ಏನು ಕಾಲು ಬೀಳ್ತೀನತ್ತನ್ರಿ ಆಕಿಂದು.
ಏ ನನಗೇನು ಪ್ರಾಬ್ಲಮ್ ಇಲ್ರಿ, ನಾನು ನಡೀತೈತ್ರಿ, ಏನು ಪ್ರಾಬ್ಲಮ್ ಇಲ್ಲ ಒಟ್ಟೆ.
ಹಾಂ
ನೀವು ಹೆಂಗೆ ಪ್ರಾಬ್ಲಮ್ ಇಲ್ಲ ಅಂತೀರಿ? ಅವ್ರು ಬೇರೆದವ್ರ ಜೊತೆ ಮಾತಾಡ್ತಾರೆ ಆಲ್ರೆಡಿ, ಅವರಿಗೆ ನಿಮ್ಮ ಮೇಲೆ ಹೆಂಗೆ ಮನಸ್ಸಾಗುತ್ತೆ? ನೀವು ಮಾತಾಡೋಕೆ ಒತ್ತಾಯ ಮಾಡಿ ಮಾತಾಡಿರೋದಕ್ಕೆ ಅದು ನಿಮಗೂ ಮನ್ಸಿಗಿರಲ್ಲ, ಅವ್ರಿಗೂ ಇರಲ್ಲ. ಹೆಂಗೆ ಮಾತಾಡ್ತೀರಿ ನೀವು ಅವ್ರ ಜೊತೆಗೆ?
ದೋಸ್ತ ನಾ ಏನು ಹೇಳ ಅಂತೀರಿ, ಏನು ಹೇಳತ್ತಾರ ಇವರು, ನನಗೆ ಒಟ್ಟೆ ಪ್ರಾಬ್ಲಮ್ ಇಲ್ಲ. ನೀ ಕರ್ಸು, ನಾ ವಾಪಸ್ತೀನಿ ಅವ್ರಿಗೆ. ನೀ ನಿಮ್ಮ ಕರ್ಸೋದೇನಿಲ್ಲ.
ಏನು ವಾಪಸ್ತು ಅವ ಲವರ್ ಬಂದು ಏನು ವಾಪಸ್ತಿ, ಅವನಿಗೆ ಏನು ಹೇಳ ಬಂದು
ನಾ ಏನು ಮಾತಾಡ್ಬೇಕು ನೀ ಮಾತಾಡ್ತೀನಿ, ನಿನಗೇನು ಮಾಡೋದ ನಾ ಮಾತಾಡೋದಿಲ್ಲ, ಅದು ನನ್ನ ಪ್ರಾಬ್ಲಮ್.
ನಾಯಿಗೆ ಬಡ್ದಂಗೆ ಬಡಿತಾರೆ ಎಡ್ಯುಕೇಶನ್.
ನಿಂಗೆ ಏನು ಮಾಡೋದು, ನೀ ಕರ್ಸು ಒಟ್ಟೆ, ನನಗೆ ಗೊತ್ತಿಲ್ಲ.
ಇರ್ರಿ, ಅವ್ನಿಗೆ ಕರ್ಸಿ ಬಿಡ್ರಿ, ಏನದು ಆಗೋಲ್ರಿ ಅವ್ನು ಸುಮ್ಮನೆ ಕಿರಿಕಿರಿ.
ಅವನಿಗೆ ಆ ಅಣ್ಣ ಕರ್ಸಕ್ಕೆ ಅವ್ರ ನಂಬರ್ ನನ್ನ ಹತ್ರ ಇಲ್ರಿ. ಅವ್ರ ಹುಡುಗಿಗೆ ಹೇಳಂದ್ರೆ ಹೇಳ್ತೀನಿ, ಅವ್ರು ಕಳ್ಸು ಅಂತಂದ್ರೆ ಕಳ್ಸು.
ಅವ್ರು ಹಾಂ ಅವ್ರಿಗೆ ಹೇಳ್ತೀರಿ. ಅಷ್ಟು ತನ ನಿಂದ್ರೆ ನಾ ಸ್ವಲ್ಪ ಮಾತಾಡ್ತೀನಿ ಅವ್ರು ಕೂಡ.
ಏ ಅವ್ರ ಮನೆಗೆ ಹೋಗಿ ನಡಿ,
ಅವ್ರು ಮಾತಾಡ್ತಡೋ, ನಾ ಹಿಂದಿನ ಮನೆಗೆ ನೋಡೋನು.
ಮಾತಾಡಿ ಮಾತಾಡು, 2 ಮಿನಿಟ್ ಮಾತಾಡ ಅಟ್ಟೆ, ಬರೇ ಮಾತಾಡ್ಬೇಡ.
ಅದಕ್ಕೆ ರೀ ಇದೆಲ್ಲ ಹುಚ್ಚದ್ರಿ, ನಾಯಿ ಥರ ಮಾಡ್ತಾನೆ ರೀ. 8 ದಿನ ಆತ್ ಬನ್ನತ್ತೇನೆ ಮಗ ಸುಮ್ಮ ಕುಂಡ್ರು ಮಾತಾಡ್ತಾ ಬೇಡ ಕೂಡ
ಏ ಏನಾಯ್ತು ಮತ್ತೆ? ಏ ನನ್ನ ಬಗ್ಗೆ ಏನು ಹಂಗೆ ಹೇಳಕ್ ಹೋಗ್ಬೇಡ, ಈಗ ಹೇಳ್ತೀನಿ ನಾ.
ಆಯ್ತು ರೀ ಸರಿ, ನಾವೊಂದು 2 ನಿಮಿಷ ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀವಿ ಏನು
ಹೇಳಲ್ಲ ಸುಮ್ಕುರು ಮಾತಾಡ್ರಿ ಗುರು.
ಓ ಮೇಡಮ್ ಒಂದು ಮಿನಿಟ್ ತಡಿ, ನಾ ಏನಂದಿನ ಮಗ, ನಾ ಇವ್ರು ಕೂಡ ಮಾತಾಡಿದೆ, ನನ್ನ ದೋಸ್ತ ಅದನ್ರಿ ಅವ.
ಅನ್ನೋದು.
ಏ ದೋಸ್ತ 2 ಮಿನಿಟ್ ಮಾತಾಡು.
ಅಲ್ಲೋ ಹಿಂಗ್ಯಾಕೆ ಮಾಡತ್ತಿ ಹೇಳ್ತೇನಿಲ್ಲ, ಇಬ್ರು ಲವರ್ ಮಾತಾಡತ್ತಾರ ನಡ್ಬರ್ಕ್ ಬಂದು ಹಿಂಗೆ ಶೆಟ್ಟಿ ಬೇಡ್ದು.
ಏ ನಾನೇ ಸುದ್ದಿ ಮಾಡಿ ಕೊಟ್ಟಿನೋ, ನೀ ನನಗೆ ಈಗ ಸದ್ ಹಿಂಗೆ ಮಾಡತ್ತಿ ಮತ್ತೆ?
ಆಯ್ತು
ಸುದ್ದಿ ಮಾಡಿಕೊಳ್ರಿ, ಅದೇನು ತಪ್ಪಿಲ್ಲ ನೀವು ಸುದ್ದಿ ಮಾಡಿಕೊಟ್ಟದ್ದಕ್ಕೆ.
ಏನು ಮನುಷ್ಯ ಅದು?
ನಾವು ಸ್ವಲ್ಪ ಮಾತಾಡ್ಬೇಕಲ್ಲ ಅವ್ರ ಬಗ್ಗೆ, ಅವರು ಹೆಂಗದಾರಂತ ಅರ್ಥ ಮಾಡ್ಕೊಂಡು.
ನಾನು
ನೀವು ಏನು ಮಾಡಲಿರಿ ಮೇಡಮ್ಮ, ಅರ್ಧ ಲೀಟ್ರ್ ಎಣ್ಣೆ ಹಾಕಕ್ಕೆ ಖರ್ಚು ಮಾಡ ನೋಡ್ರಿ. ನಿಮ್ಗೆ ಬಂದಿದ್ದಲ್ಲ ಬೇಟೆ ಹಾಕುವಾಗ ಅರ್ಧ ಲೀಟ್ರ್ ಎಣ್ಣೆ ಹಾಕಿ ನೋಡ್ರಿ ಬೈಕಿಗೆ ಅಷ್ಟೇ ರೀ.
ಏ ಗಾಡಿ ನಂದು ಇತ್ತದು, ಗಾಡಿ ನಂದೇ ಇತ್ತದು.
30 ರೂಪಾಯಿ ಎಣ್ಣೆ ಕೆಟ್ಟ ಮಾತಾಯ್ತು.
30 ರೂಪಾಯಿ ಏನು ಹೇಳಿ ಹೋಲ್ ಬಿಡು ದೋಸ್ತ, ನಂಗೆ ಏನು ಗೊತ್ತಿಲ್ಲ.
ನಿಮ್ಮ ನಿಮ್ಮ ಜಗಳ ನಿಮ್ಮ ಹತ್ರ ಇಟ್ಕೋರಿ, ನಾವು ಮಾತಾಡ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋತೀವಿ.
ನಿಂದ್ರ ಸ್ವಲ್ಪ ಮಾತಾಡ್ಕೋತ.
ಈಗ ಅವ್ರು ನಿಮ್ಮ ಫ್ರೆಂಡ್ ನೋಡಿದ್ರೆ ಹಂಗಂತಾರೆ, ಈಗ ನಾನು ಏನು ಮಾಡಬೇಕು, ನಮ್ಮ ಗೆಳತಿಗೆ ಏನು ಹೇಳಬೇಕು ನಾನೀಗ?
ಅಲ್ರಿ, ಒಂದ್ ಎರಡು ಸಲ ಹೆಲ್ಪ್ ಮಾಡ್ಯಾನ, ಇದಕ್ಕೆ ಹಿಂಗೆ ಹೊಯ್ಕೋತಾನ್ರಿ ಇಟ್ಟು
ಏ ದೋಸ್ತ ಏನು ಹೇಳ್ತೀವೋ, ಹೊಯ್ಕೋತಾನ ಅನ್ಬೇಡ.
ಕುಂಡ್ರು.
ಇಲ್ಲ, ಈಗ ನೀವು ಹೇಳಬೇಕಲ್ಲ ಅವರಿಗೆ, ಅವ್ರಿಗೆ ಇನ್ನೊಬ್ರ ಜೊತೆ ಮಾತಾಡ್ತಾಳಂತಂದ್ಮೇಲೆ ಅವ್ರು ಹೆಂಗೆ ಮಾತಾಡ್ತೀನಿ ಅಂತಾರೆ ಅವ್ರ ಜೊತೆ.
ಅದು ಬುದ್ಧಿ ಬೇಕಲ್ರಿ ಅವನಿಗೆ.
ಏ ಬುದ್ಧಿ ಭಾಳ ಐತಿ ದೋಸ್ತ.
ನೀ ನನಗೇನು ರೀ ಮೇಡಮ್ ಅವ್ರು ಅಂತ ಅನ್ಬಾರ್ದು.
ಸುಮ್ಮ ಕುಂಡ್ರು.
ಯಾಕಂದರೆ ಯಾಕಲೆ ಏನಲೆ ಅಂದರೂ ಪರವಾಗಿಲ್ಲ, ಯಾಕಂದರೆ ಇಷ್ಟಪಟ್ಟಿದ್ದೀ ಅಂದಮೇಲೆ ರೀ ಹೊಡೆದು ಮಾತಾಡೋದೇನು ಅವಶ್ಯಕತೆ ಇಲ್ಲ.
ಹಾಂ ಆಯ್ತು ಆಯ್ತು.
ಹೋಗಲೆ ಬಾಲೆ ಅಂದರೆ ಆಯ್ತು.
ಹ್ಞೂ ದೋಸ್ತ ಸ್ವಲ್ಪ ಸೈಡ್ ನಿಂದ್ರು, ಮಾತಾಡ್ತೇವೆ ಇಬ್ರು ಕೂಡಿ
ದೋಸ್ತ ಮುಗಿತೇನೆ ನಿಂದೆ ಎಲ್ಲ. ಏನು ನಿತ್ತಿ ನಾವು ನಿತ್ತಿ ಮಾತಾಡು ಮಾತಾಡು.
ಒಳ ಕಡೆ. ಅದಕ್ಕೆ ಇವ್ನಿಗೆ ಹಚ್ಚಿ ಏನ್ರ ಮಾಡಿ ಸುದ್ದಿ ಮಾಡಿದೆ ಅಂದ್ರೆ ನಮಗೆ ನಾವು ಒತ್ತಾಟ ಆಗ್ಬಿಡ್ತೇವೆ. ಇದು ಎಲ್ಲರೇ ಸುದ್ದಿ ಮಾಡಿಬಿಡ್ರಿ ಒಂದು ಹೊತ್ತು.
ಆಯಿತು ನೋಡೋಣ, ಇನ್ನೊಂದು ಸತಿ ನನ್ನ ಗೆಳತಿಗೆ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ ಫೋನ್ ಹಚ್ಚಕ್ಕೆ ಈಗ ಯಾಕೆ ಏನಂತ ಕೇಳ್ಕೊ ಒಂದ್ಸಲ. ಹ್ಞೂ ತಡೆಯೋ ದೋಸ್ತ, ಮತ್ತೆ ಎಲ್ಲಿ ಬರ್ತೀವಿ.
ಏ ಏನು ದೋಸ್ತ?
ಹಲೋ, ಏನು ಮಾಡಕತ್ತಿ ಶ್ವೇತಾ? ಅಯ್ಯಪ್ಪ, ನಮ್ಮದು ತಲೆ ಭಾಳ ತಿನ್ನಕತ್ಯಾರಮ್ಮ ಮಾರೈತಿ, ನೀನೇ ಹೇಳು ಅವ್ರಿಗೆ ಬಂದು ಏನಾರ ಹೇಳಿ ಬಾ ಆಯಿತಾ.
ಏ ತಡಿ ಹೋಗಿ ಕೇಳಿಸ್ಕೊಂಡು.
ನಮ್ಮ ಮಾತು ಕೇಳಲ್ಲಾಗ್ಯಾರ ಅವ್ರು, ಏನು ಹೇಳಿದ್ರೆ ನಾವು ಬೇಕಂದ್ರೆ ಬೇಕು, ನಾ ಮಾತಾಡ್ಬೇಕಂದ್ರೆ ಮಾತಾಡ್ಬೇಕು ಆಕಿನ ಜೊತೆ ಅಂತ ಅನ್ನಕತ್ಯಾರ ಅವರು. ನೀನೇ ಬಂದು ಅವ್ರಿಗೆ ಡೈರೆಕ್ಟಾಗಿ ಏನು ಹೇಳ್ತೆ ಹೇಳು ಆಯಿತಾ. ಆಯಿತು ಸರಿ, ನಾವು ಇಲ್ಲೇ ಅದೀವಿ, ಬಂದು ವೇಟ್ ಮಾಡಾಕತ್ತಿರ್ತೀನಿ ಬರತನ, ಬಂದು ಅವ್ರಿಗೆ ಏನು ಹೇಳಿ ಹೋಗ್ತೀಯೋ ಹೇಳು. ಹಾಂ ಆಯ್ತು ಆಯ್ತು ಆಯ್ತು
ಕಟ್
ಓ ಹಂಗ್ಯಾಕೆ ಮಾತಾಡತ್ರಿ? ಓಕೆ ಅನ್ಬೇಕಂತ ಹೇಳ್ಬೇಕಿಲ್ರಿ ಅವ್ರಿಗೆ.
ಓಕೆ. ಆಕಿ ಒಪ್ಕೊಳ್ಳಲ್ಲಾಗ್ಯಾಳ್ರಿ, ನಾ ಹೇಳಿದ್ರು ಒಪ್ಕೊಳ್ಳಲ್ಲಾಗ್ಯಾಳ. ಅದಕ್ಕೆ ಬಂದು ಡೈರೆಕ್ಟಾಗಿ ಅವ್ರ ಮುಂದೆ
ಏ ಹಂಗೆ ಹೆಂಗೆ ಒಪ್ಕೊಳ್ರಿ? ನನ್ನಂತ ಹುಡುಗ ಸಿಗ್ತಾನನ್ರಿ ಅವ್ರಿಗೆ? ನೀವು ಏನು ಹೇಳತ್ರಿ? ಕರ್ಸ್ರಿ ಅವ್ರು ಫಸ್ಟ್ ಕರ್ಸ್ರಿ ಅಷ್ಟೇ.
ಅದೇ ಹೇಳಿನಲ್ರಿ, ಬಂದು ಮೀಟ್ ಆಗಂತ ಹೇಳೀನಿ ಅವ್ರಿಗೆ, ಬಂದು ಮೀಟ್ ಆಗ್ತೀನಿ ಅಂದಾರ ಅವರು. ನಿಮ್ಮ ಮುಂದೆ ಏನು ಹೇಳಬೇಕು ಹೇಳ್ತೀನಿ ಅಂತ ಹೇಳ್ಯಾರ ಅವರು.
ಕೇಳಿಸಲ್ಲ ಒಂದ್ಸಲ ಹೇಳ, ನಿಂಗೆ ಮಾಡ್ತೀವಿ ಚಂತನಿ?
ದೋಸ್ತ ನನ್ನ ಕಷ್ಟ ನಿಂಗೆ ಅರ್ಥ ಆಗತ್ತಿಲ್ಲೋ, ನಾ ಒದ್ದಾಡ್ತೀನಿ ನೋಡಿ ಇಲ್ಲಿ ಬಿದ್ದ ತಳಗಿಗೆ ಏನು ಮಾಡಿ ನಾ ಹೇಳೋ.
ಅಳ್ತೇನೋ ಹಂಗ್ಯಾಕ?
ಬರ್ತೀನಿ ಅಂದಾರ, ವೇಟ್ ಮಾಡ್ರಿ ಅವ್ರು
ಭಾಳ ಅಳು ಬರತ್ತು.
ನಾ ವೇಟ್ ಮಾಡೋ ಸ್ವಲ್ಪ ಸುಮ್ಮನೆ ಮೇಡಮ್.
ಬರತನ.
ನಾಯಿ ಹೆಂಗೆ ಬೆನ್ನತ್ತ ನೋಡಿ, ಚಂತನ ಹೇಳೋದು ಬೇಡ ಅಂದ್ರೆ ನಾ ಹೆಂಗೆ ಬೆನ್ನತ್ತಾನ? ಏನು ಹೇಳು, ಏನು ಇವನ್ ಬಲ್ಲಿ ಏನು ಒಂದು ಗಾಡಿ ಇಲ್ಲ ಏನಿಲ್ಲ, ಏನು ಬೇಕಾ ಸುಮ್ಮನೆ ನಾ ಅದು ಮಾಡ್ತಾ ಇದು ಮಾಡ್ತಾ ಮಾತೇ ಹೇಳ್ತಾನೆ ಮತ್ತೆ.
ಏ ಏನು ಮಾಡತ್ತಿ ದೋಸ್ತ, ಹಿಂಗೆ ಮಾಡತ್ತೀನಿ? ಅದೇ ಆಗೋ ಹುಡುಗಿನೂ ಸುದ್ದ ಮಾಡೋದು ಬಿಟ್ಟು ಕಿಸಂದ್ರೆ ಇಲ್ಲೆಲ್ಲ ಮಣ ಹಾಕು.
ಅಲ್ಲೋ ನಿಂದೆಲ್ಲ ಚಂದಾಗಿ ಹೇಳ್ತೀನಿ, ಸುಮ್ಮ ಕೊಡ್ರು.
ಏನು
ಏನಿತ್ತು ಹೇಳ್ಬಿಡೋ ನೀವಮ್ಮ, ಹೋಲ್ ಬಿಡ್ಲಿ ಏನತ್ತವಮ್ಮ.
ಏ ದೋಸ್ತ, ನೀ ನನ್ನ ಪಕ್ಕ ದೋಸ್ತ ಅದೇನಿಲ್ಲ?
ಅಲ್ಲೋ ಏನು ಅಂತ ಏನಾಯ್ತು ನಿನ್ ಬಲ್ಲಿ ಆಕಿ ಏನು ಸುದ್ದಿ ಮಾಡ್ಬೇಕಾದ್ರೆ?
ಏ ನೀ ದೋಸ್ತ ಅದೇನಿಲ್ಲ ಹೇಳ, ನಾ ಹೇಳ್ತೀನಿ ಕೇಳು.
ಹಾಂ ಮುಂದೆ.
ದೋಸ್ತ ಅದಿಲ್ಲ, ಇವ್ರು ಯಾರು ನಿನ್ನ ಲವರ್ ಅದಾರಲ್ಲ, ಒಂದು ಸ್ವಲ್ಪ ನನ್ನ ಬಗ್ಗೆ ಬಿಲ್ಡಪ್ ಕೊಟ್ಟು ಇವ್ರ ಬಲ್ಲಿ ಗಾಡಿ ಅದಾವ, ಕಾರ್ ಅದಾವ, ಟ್ಯಾಕ್ಟರ್ ಐತಿ, ಹಂಗೈತಿ ಹಿಂಗೈತಿ ಏನ್ರಿ ಹೇಳೋದಪ್ಪ ಹೇಳು.
ಹಾಂ ಹಾಂ ಹ್ಞೂ ಅಲ್ಲ
ನಾವು ಬಿಲ್ಡಪ್ ಕೊಟ್ಟು ಆಕಿಗೆ ಹೇಳ್ತೀವಿ, ಆಕಿನ ಕಣ್ಣಾರೆ ನೋಡ್ಬೇಕಲ್ಲ, ಆಕಿನ ಮನ್ಸೊಳಗೆ ನೀವು ಇಷ್ಟ ಆಗ್ಬೇಕಲ್ಲ.
ಹಾಂ ಹಾಂ
ಆಕಿ ಅಂತ ನನಗೆ ಆಸ್ತಿ ಅಂತಸ್ತು ತಗೊಂಡು ಏನು ಮಾಡಬೇಕು, ಮಾತಾಡೋ ನನ್ನ ಜೊತೆ ಚೆನ್ನಾಗಿದ್ರೆ ಸಾಕು, ಅವ್ನ ಮನ್ಸು
ಏ ಅಲ್ರಿ ನಾ ಏನಿಗೆ ತಗೋ.
ಹಾಂ
ಒಳ್ಳೇದಿರ್ಬೇಕಂತ ಆಕಿ ಕೇಳ್ತಾಳೆ. ಆಕಿನ ಮನ್ಸಲ್ಲ ನೋಡಿ ಲವ್ ಮಾಡೋದು ಆಕಿನ ಬಲ್ಲಿ ಇರುತ್ತೆ, ನಾವು ಹೇಳಿದ್ರೆ ಆಕಿ ಲವ್ ಮಾಡ್ತಾಳೆ ಏನು ನಿಮ್ಗೆ?
ಅಲ್ಲ ಅಂತ ಏನಾಯ್ತು ಕೇಳ್ರಿ, ಅವನ ಬಲ್ಲಿ ಏನೇನಾಯ್ತು ಅದವ್ರು ಹೇಳು.
ಏ ದೋಸ್ತ ಹೇಳತ್ತಾರ ನಂಗೆ ಗೊತ್ತೈತಿ, ಆದ್ರೆ ಮನುಷ್ಯನ ತೋರ್ಸಕತ್ತದ ನೋಡಿ ನೋಡಿ ಮನ್ಸತ್ತೇಳಿ.
ನಿನ್ನ ಬಲ್ಲಿ ಏನೇನಾಯ್ತು ಅದು ಹೇಳು ಪಲೆ. ಈಗ
ನನ್ನ ಬಲ್ಲಿ ನೋಡು, ಘೋಡ ಐತಿ, ಗಾಡಿ ಐತಿ, ಹೊಲ ಐತಿ.
ಆ ಗಾಡಿಗೆ ಎರಡು ಚಾಕಿಲ್ರಿ, ಬಿದ್ದವ್ರು ಗಾಡಿಗಳು.
ಆಯ್ತು ಮಣ್ಣ ಹಾಕಿ ಹಿಂಗೆ ಮಾಡಿ ಮತ್ತೆ ನನಗೆ ಮ್ಯಾಲೆ ಏನೇನೈತಿ ಹೇಳಿ ಹೇಳ್ತಿ ಮತ್ತೆ.
ಅಲ್ಲ ಏನು ಇರೋದು ಏನು ಬೇಕಾದ್ರೆ ಹೇಳ್ತಂದ್ರೆ ಹೆಂಗೋ.
ಆಯಿತು, ನೀವು ನೀವು ಕಿತ್ತಾಡ್ಲಕ್ಕೆ ಹೋಗಬೇಡ್ರಿ, ಆಕಿ ಬರ್ತೀನಿ ಅಂದಾಳ ಶ್ವೇತಾ, ಬಂದಿಂದ ಮಾತಾಡ್ತಾಳ, ನೀವು ಮಾತಾಡಕತ್ತೀರಂತ.
ಹ್ಞೂ ನೋಡ್ರಿ ತಡಿ ಬಾ ಕುಂಡ್ರು ಅಲ್ಲಿ
ಏನು ಕುಂಡ್ರಿತಿ ಕುಂಡ್ರಿ ಹೋಗಿ, ನೀನು ಬರಂಗಿಲ್ಲ ಹೋಗು.
ಕುಂಡ್ರು, ನೀ ಇಲ್ಲೇ ನಾ ಹೋತೇವ ಕಡ್ಸಿ.
ಏನು ನಿಮ್ಮ ಫ್ರೆಂಡಿಗೆ ಹೇಳಿದ್ರು ಹೊಟ್ಟೆ ಅರ್ಥನೇ ಮಾಡ್ಕೊಳಂಗಿಲ್ಲಲ್ಲ ಹೊಟ್ಟೆ.
ಏ ಅವ ಹಾಪದನವ
ಅವ್ರು ಹೇಳಿದ್ರು ಅಕ್ಕಿನ ಮನ್ಸೊಳಗೆ ಏನಿರುತ್ತಂತ ನಮಗೆ ಗೊತ್ತಿರುತ್ತೆ, ಅವ್ರು ಹೇಳಿದ ಹೊಟ್ಟೆ ಅರ್ಥನೇ ಮಾಡ್ಕೊಳ್ಳಲ್ಲ. ಆಕಿ ಬರೋವರೆಗೂ ವೇಟ್ ಮಾಡಂದ್ರು ವೇಟ್ ಮಾಡಂಗಿಲ್ಲ ಅವರು, ಹೆಂಗೆ?
ಅಲ್ಲ ಗೌರಿ ಹೇಳಿ ಅವನಿಗೆ ನಾ ಹೆಂಗೆ ಬೆನ್ನ ಹತ್ತು ಬಿಡಪ್ಪ ಅಂತ ಹೇಳಿ ಅಂದ್ರೆ ಒಮ್ಮೆ ಏನಕ್ಕಾಗಲಕ್ಕಿಂತ ಅವ್ನಿಗೆ ಕರ್ಸು, ಹುಡುಗಿ ಕರ್ಸು, ಎರಡದ ಒಂದು ಆಗೇ ಹೋಗ್ಲಿ ಅವನು.
ಅದೇ ಅಂದಿವಲ್ಲ, ಈಗ ಅವ್ರು ಬರತನ ವೇಟ್ ಮಾಡಬೇಕಿಲ್ಲ ಅವರು.
ಹ್ಞೂ
ಅವ್ರಿಗೆ ಆಕಿಗೂ ಹೇಳಿದ್ದೀನಿ ಬಾ ಅಂತಂದಿನಿ, ಬರ್ತೀನಿ ಅಂತ ಹೇಳ್ಯಾಳ ಆಕಿ.
ಹ್ಞೂ
ಬರತನ ಕಾಯ್ಬೇಕಲ್ಲ ಅವರು, ನಮ್ಮ ಮುಂದೆ ಹೇಳಿದ್ರೆ ಅವ್ರದ್ದು.
ಏ ತಡಿಯೋ ಮಾತಾಡ್ತೀನಿ ಮುಂದೆ ಬರತ್ತಿಲ್ಲ
ಏ ಏನು ನಾವು
ಅವ್ನಿಗೆ ಏನು ಹೋಗಿ ಹೋಗ್ಲಿ ಏನಾಗುತ್ತೋ ಅಲ್ಲಿ ಒಂದು ಎರಡದ ಒಂದು ಮುಗಿಸ್ಬಿಡ್ ಇವತ್ತು. ನಾ ಹೆಂಗೆ ಬೆನ್ನತ್ತ ಚಂತನ ಮಗ ಬರ್ತಾಳತ್ತ
ಆಯ್ತು ಆಯ್ತು.
ಏನೋ ದೋಸ್ತ ಏನು ಭಯ ಆತಿಯೋ?
ತಡಿ ತಡಿ ಬರ್ತಾಳತ್ತ.
ಏ ಅವ್ನವ್ ನೀ ದೋಸ್ತಿ ಅಲ್ಲ ನೋಡು, ನನಗಾರ ಏನು ಅನ್ಸತ್ತಿಲ್ಲಪ್ಪ ದೋಸ್ತ ಐತೆ.
ಮುಗೀತು ನಂದು ನಿಂದು ಇವತ್ತಿಗೆ.
ಏ ಏನು ಮುಗಿತು ಹಂಗೆ ಹೆಂಗೆ ಬಿಡ್ತೀನಿ? ಸುದ್ದ ಮಾಡ್ಕೊಂಡಾರ್ದು ಏನು ಬಿಡಂಗಿಲ್ಲ ನಾ. ಮುಗಿತು ಮುಗಿತು ಅನ್ನೋಕೆ ಹೋಗ್ಬನ್ನಿ ಒಟ್ಟ. ನನಗೆ ಸುದ್ದ ಮಾಡ್ಕೊಡ್ಬೇಕು ಫಸ್ಟ್. ಒದ್ದಾಡ್ತೀನಿ ನೋಡಿ, ಇಲ್ಲೇ ಬಿದ್ದು ಆಡ್ತೀನಿ ನಾ ಹೇಳ್ತೀನ.
ದೋಸ್ತ ನಿನ್ನ ದೋಸ್ತಿ ಹೊಯ್ಕೋತ ಹೋದ್ರೆ ಅರ್ಥಕ್ಕಿಲ್ಲ, ಆದ್ರೆ ದಂಗಲ್ ಎಷ್ಟು ಮಾಡತ್ತೀಲಿ?
ಅವನು ನನ್ನ ಕಷ್ಟ ನನಗೆ ಗೊತ್ತೈತಿ, ನಿನಗೇನು ಗೊತ್ತಿದ್ರೆ ನೀ ಹೇಳವಲ್ಲ, ಏನು ಹೇಳ್ತಪ್ಪ ಅವನು.
ಆಯ್ತಣ್ಣ, ಹೇಳಿವಿ ಅವ್ರಿಗೆ, ಬರತನ ವೇಟ್ ಮಾಡಿ.
ದೋಸ್ತ ಬರ್ತಾ ಅಂದಳಕಿ ತಡಿ, ಗಡ್ಬಡ್ ಮಾಡಕ್ಕೆ ಹೋಗ್ಬೇಡ, ಇದ್ದು ನಂದು ಹಳಾಡಿಸ್ಬೇಡ, ಸುಮ್ಮ ಕುಂಡ್ರು ಮಾತಾಡಕ್.
ಹಾಂ ಹ್ಞೂ ಏ ಆಯ್ತು ಆಯ್ತು, ಏನು ಮಾಡಂಗಿಲ್ಲ.
ಹಾಂ ನಾಚಿಕೆರೆ ಬರ್ತದೆ ನೋಡು.
ಅವನವ್ನು ನಾಚುದೇನಾಯ್ತು ಇದ್ರಾಗ?
ಹಚ್ಚ ಗೌರಿ ಇನ್ನೊಂದ್ಸಲ ಫೋನ ಬರ್ತಾರೆ ನೋಡೋರು.
ಹಾಂ,
ಹಾಂ ಹಚ್ಚಕ್ಕೆ ಹೇಳು, ಹಂಗೆ ಏನ್ರ ಮಾಡು.
ಇದು ಬಾ ಆಯ್ತಾ ತಂದ್ರು
ಏನು ಭಾಳ ಅಂಜಿಕೆ ಆಗತ್ತಿ.
ದೂರ ಸರಿ. ಓ
ಯಾಕೋ ಆಕಿ ಫೋನ್ ರಿಸೀವ್ ಮಾಡಲ್ಲಾಗ್ಯಾಳ, ಬರಾಕತ್ತೇಳೇನೋ, ಅದಕ್ಕೆ ಫೋನ್ ರಿಸೀವ್ ಮಾಡಲ್ಲಾಗ್ಯಾರ.
ರಿಸೀವ್ ಮಾಡಲಿ ಫೋನು. ಹ್ಞೂ
ನಾ ಒಂದು ಸ್ವಲ್ಪ ವೇಟ್ ಮಾಡಂದಮ್ರಿ ಆಕಿ ಬರೋವರೆಗೂ, ಕಾಯಂ ಸ್ವಲ್ಪ.
ಆಯ್ತಾಯ್ತು. ಈ ಮಗಂದಿಂದ ಏನು ಮನುಷ್ಯರು ನೀ?
ಏ ದೋಸ್ತ್ ನೋಡು, ಎಷ್ಟೊತ್ತು ಕಾಯ್ತಿ ಏನೊಂದು ಹೇಳು.
ಏ ಬರ್ತಾಳಂತ ಹೇಳಲ್ಲ, ಸುಮ್ ಸುತ್ತಂಡು ಗೌರಿ ಬರ್ತಾಳಿಲ್ಲ ಆಕಿ?
ಹ್ಞೂ, ಬರ್ತೀನಿ ಅಂತ ಹೇಳ್ಯಾಳ ಆಕಿ. ಈಗಿನಾಗೆ ಫೋನ್ ಮಾಡಿದ್ದೆ, ಬರಾಕತ್ತಾಳೇನೋ, ರಿಸೀವ್ ಮಾಡಲ್ಲಾಗ್ಯಾಳ ಆಕಿ ನನ್ನ ಫೋನ್.
ಏ ಬರ್ತಾಳತ್ತ. ಹಾಂ
ಏ ಹೇಳು, ಮಾಡಕ್ಕೆ ಹೇಳು.
ತಡಿಯೋ ಸುಮ್ಕೊಂಡ್ರು.
ಗೌರಿ ಅಕ್ಕ, ನಾನು ಹುಡುಗಿ ಕಾಡ್ಸಾಕತ್ತಾರತ್ತ, ಯಾರಕ್ಕ ಅವರು?
ದೋಸ್ತ ನಿನಗೆ ಕೇಳತ್ತಾನ.
ಏ ನೀನೇ ಹೇಳು ದೋಸ್ತ್, ನಾ ಏನು ಮಾತಾಡಂಗಿಲ್ಲ.
ಏಣ ನೀ ಯಾವ?
ನಾ ಹುಡುಗಿ ಲವರ್ ಇದ್ದೀನಿ ರೀ.
ಯಪ್ಪ ಏನು ಹರ್ಕೊಳ್ಳೋದು ಹರ್ಕೋ, ಈಗ ಮುಂದೆ ಬಂದಾನ ಇಲ್ಲಿ.
ಏ ನಾ ಏನು ಮಾಡಂಗಿಲ್ಲ, ಮಾಡಿ ಏನ್ರ ನೀ ಹೇಳ ದೋಸ್ತ,
ಚಂತ ಹೇಳ್ತಂದ್ರೆ ಮಂಗ್ಯಾನ ಮಗಂತಾರ ಮಾಡ್ತಿ ಅಂತಾನ.
ಆಯ್ತು ರೀ, ನೀವು ಮಾತಾಡ್ಬೇಕಿಲ್ಲ ಈಗ.
ಏನ್ರ ಮಾಡು ದೋಸ್ತ.
ಮತ್ತೆ ಹುಡುಗಿನ ಕರ್ಕೊ ಅಂತ ಹೇಳಿದ್ದಾಕ ಆಕಿ
ಮಾತಾಡ್ಕೋ, ಏನು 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 ಮಾತಾಡೋದು ಮಾತಾಡ್ಕೋ
ಏ ಅಲ್ಲೋ ದೋಸ್ತ, ನೀ ಏನ್ರ ಮಾಡು
ಹುಡುಗಿ ಏನು ಹೇಳ್ಯಾಳ, ಫೋನ್ ಮಾಡಿ ಅವ್ರ ಹುಡುಗ ಹೇಳ್ಬಿಟ್ಟ.
ಮಾತಾಡ್ಕೋ. ಹ್ಞೂ
ಈಗ ನೀವು ನೀವು ಬಗೆಹರಿಸ್ಕೋರಿ ಅವ್ರ ಮುಂದೆ. ನಾವು ಹೇಳೋದು ಎಷ್ಟು ಹೇಳ್ಬೇಕಟ್ ಹೇಳಿವಿ, ಈಗ ನೀವು ನೀವು ಬಗೆಹರಿಸ್ಕೋಬೇಕು ಅವ್ರಿಗೆ.
ಏನು ಮಾಡೋದು ಮಾಡ್ಕೋ ಈಗ. ಹೇಳೋದಕ್ಕೆ ಹೇಳಲ್ಲ ಮಗ, ಚಂತನೆ ತಂದೆ ಹೇಳ್ತಾನೆ ರೀ.
ದೋಸ್ತ. ನೀ ದೋಸ್ತ ಅದೇನಿಲ್ಲೋ?
ಏ ಏನು ಅವ್ನಿಗೆ ಹೇಳೋದೈತಿ ಒಂದ್ಸಲ ಹೇಳ್ಬಿಡು ಈಗ,
ಏ ನೀನು ಏನ್ರಿ ಮಾಡಲ್ಲ ನೋಡು, ಏನು ಮಾತಾಡು ಮಾತಾಡು, ಏನ್ರಿ ಹೇಳಲ್ಲ
ಮಾತಾಡೋ ಅವನ ಜೊತೆ ಕೇಳ್ಕೋರೋ. ಮತ್ತೆ ನನಗೆ ಹೇಳ್ತಿಲ್ಲ
ಅಣ್ಣ. ಎಲ್ಲ ಹುಡುಗಿ ಹೇಳಲ್ರಿ.
ಅಲ್ಲೇನು ಹೇಳ್ತಾವ ಗೆಜ್ರಿಕಾಯಿ?
ಯಾಕೆ ಹೋಗೋಣ, ಏನಾಗ್ಯದ?
ಮತ್ತು ನನ್ನ ಹುಡುಗಿ ಕಾಡ್ಸಲ್ತೈತಿಲ್ಲ ನೀ.
ಏ ದೋಸ್ತ್ ನೋಡು, ಏನು ಇಬ್ರು ಸರಿ ಬಿಡಿಸ್ಕೊಂಡು ಹೋಗೋಣ ಇಬ್ರು.
ಏನು ಕೇಳ್ತ?
ಏನು ಸರಿ ಪ್ರಸಾದ ಬಿಡ್ತಾವ?
ಏ ದೋಸ್ತ್ ನೋಡು, ದೋಸ್ತ ಏನ್ರ ಹೇಳು.
ಏ ಏನಿದ್ದು ನೀನು ನೋಡ್ಕೋ ದೋಸ್ತ, ನಾನು ನಿನಗೆ ಹೇಳೀನಿ, ಇಟ್ಟು ತನಕ ಹೇಳಿದಿಲ್ಲ ನಿನಗೆ.
ಏ ನೀ ದೋಸ್ತ ಅದೇನಿಲ್ಲ ನಂದು?
ಏನು ಅವ್ನಿಗೆ ಭಾಳ ಜಿಗಿದಾಡ್ತೀವಿ, ಅವ್ನು ಬರಕಿತ್ತ ಮತ್ತೆ ಹೇಳ ಅವ್ನಿಗೆ ಏನು ಮಾಡ್ತಿ?
ಏನು ಜಿಗ್ದಾಡ್ದಲ್ಲ ನಿನ್ನ ಇದು ವಿಶ್ವಾಸ ಮ್ಯಾಗ ಇದು ಮಾಡಿ ಅವನಿಗೆ.
ಏನು ನನ್ನ ವಿಶ್ವಾಸ ಮಾಡಿದಿ
ಏ ಮತ್ತೆ ನೀ ಹಿಂಗೆ ಮಾಡಿದ್ರೆ ಹೆಂಗೆ ದೋಸ್ತ? ಅಣ್ಣ ಹಂಗೇನು ಸಿಟಿ ಬರಕ್ಕೆ ಹೋಗ್ಬೇಡ, ಇಬ್ರು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಲ್ಲ.
ಏನು ಅಡ್ಜಸ್ಟ್ ಮಾಡೋದು ಅಣ್ಣ?
ಏನ ಹಂಗೆ ಮಾಡ್ಬಿಡೋಣ ನೋಡಿ, ಏನ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು. ನೀನು ಹುಡುಗಿ ಹೇಳಿನೆಲ್ಲ ಹೇಳ್ಯಾರ ಇವರು, ಫೋನ್ ಮಾಡ್ಯಾರ ನೋಡು.
ಏನು ಅಡ್ಜಸ್ಟ್ ಮಾಡ್ತಾರೋ? ಉಳ್ಳಾಗಡ್ಡಿ ಬದನಿಕಾಯಿ ಮಾಡಿದೇನು?
ಏ ದೋಸ್ತ, ಉಳ್ಳಾಗಡ್ಡಿ ಬದ್ನಿಕಾಯಿ ಬಾ ತುಟ್ಟಾಗ ಈಗ ಇದು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಏನಾಗಂಗಿಲ್ಲ.
ಅಣ್ಣ? ಇವನಿಗೆ ತಿಳಿಸಿ ಹೇಳಿನಿ, ಅವ್ನು ಹುಡುಗ ಅದಾನ ಆಕಿಗೊಬ್ಬ ಅಂತ ಹೇಳ್ತೇನೆ ಅಂದ್ರೆ ಒಟ್ಟೆ ಕೇಳ್ತಾ ಇರಲ್ಲ.
ಏ ನೀ ಏನು ಅಡ್ಜಸ್ಟ್ ಮಾಡ್ಕೊಂತ ಹೇಳು, ನೀ ಏನು ಹೇಳಕತ್ತಿ?
ಅಲ್ಲೋ ಕಾಲು ಬೀಳ್ತದೆ, ಒಂದು ಕಾಲು ಬೀಳು.
ಅಲ್ಲ ಕಾಲು ಬೀಳ್ ಬೀಳಂಗಿಲ್ಲ ನೀ ಏನು.
ಹಾಂ
ಏ ಅಣ್ಣ ಅಡ್ಜಸ್ಟ್ ಮಾಡ, ಹಂಗೆ ಮಾಡ್ಬೇಡ.
ಮತ್ತೆ ಅಡ್ಜಸ್ಟ್ ಮಾಡತ್ತಲ್ಲ.
ಏ ದೋಸ್ತ ಬಾರೋ, ಬಾರೋ ದೋಸ್ತ ಬಾರೋ. ಏ ಏನ್ರ ಏ ನೋಡು, ನೋಡು ಹೊಡೆ ಆತಾರ ನೋಡು, ಏನ್ರ ಮಾಡು ದೋಸ್ತ.
ಏನೋ ಏನಂತ ಇಷ್ಟು ತನ ಭಾಳ ದಂಗಲ್ ಮಾಡ್ತೀರ?
ಏನು ಬಿಡಿಸ್ತೀರಿ ಬಿಡ್ರಿ ಅವ್ರಿಗೆ, ಹೇಳಿದ್ರೆ ಅರ್ಥ ಮಾಡ್ಕೊಂಡಿಲ್ಲ ಅವ್ರಿಗೆ, ಏನು ಬಿಡ್ಸಕ್ಕೆ ಹೋಗ್ತೀರಿ?
ಏ ಬ್ಯಾಡ ಅವ್ರ ಸಮಸ್ಯೆ. ಏ ಏ ದೋಸ್ತ ಬಾ ನೋಡು, ಹಿಂಗೆ ಮಾಡ್ಬೇಡ.
ಹೋಲ್ ಬಿಡ್ರಿ, ವೈಕೋ ತೋಲೆವ ವೈಕೋ ತೋಲೆ ಮಗ, ಹೇಳೋದು ಕೇಳಲ್ಲ ಅಂದ್ರೆ
ಅವ್ರದ್ದು ಮಾಡಿದ್ದು ಅವ್ರು ತಿಂತಾರೆ ಬಿಡ್ರಿ, ಬಿಡ್ಸಕ್ಕೆ ಹೋಗ್ಬೇಡ್ರಿ ಅವ್ರಿಗೆ.
ಏ ದೋಸ್ತ ನೋಡು, ಹಂಗೆ ಮಾಡ್ಬೇಡ. ಅವ ಏನ್ರಿ ಮಾಡ್ಯ, ಏನ್ರಿ ಹುಡುಗರಿಗೆ ಕರ್ಸಿ ಹಾಕರ್ದು.
ಕಾಲು ಬೀಳು, ಈ ಸಲ ಮಾಡಲ್ಲ ಮತ್ತೆ ಮತ್ತೆ ಹೇಳು.
ಏ ಅಲ್ಲೋ ದೋಸ್ತ ನೋಡು, ಏನ್ರಿ ಮಾಡು, ನೀ ಅಡ್ಜಸ್ಟ್ ಮಾಡು, ಅಡ್ಜಸ್ಟ್ ಏನೋ ಏನು.
ಇನ್ನೇನಾಗಲ್ಲ ದೋಸ್ತ, ಇನ್ನು ಕಾಲು ಬೀಳೊಂದು ಮತ್ತೆ ಹೋಗಿ ಮತ್ತೆಲ್ಲ ದೊಡ್ಡದಾಗ್ಬಿಡ್ತದೆ ಇದು.
ಏ ಅಣ್ಣ ಬರಂಗಿಲ್ಲ ಅಣ್ಣ, ಇನ್ನೊಂದ್ಸಲ ಬರಂಗಿಲ್ಲ ಅಣ್ಣ, ಬಿಡೋಣ, ಏನು ಮಾಡಂಗಿಲ್ಲ, ಒಟ್ಟ ಬರಂಗಿಲ್ಲ ಅಣ್ಣ.
ಮುಗಿತು ನಿಂದು ಬಾಯ್ನ.
ಗೌರಿ ಅಕ್ಕ, ಇನ್ನೊಮ್ಮೆ ಅವ್ರು ಹೇಳಿದ್ರಂದ್ರೆ ಫೋನ್ ಮಾಡೋದು ಮಾಡೋದು ಮಾಡಿದಂಗ ಚಂದ ಆಗಲ್ಲ ನೋಡಕ್ಕ ನಿಂದು.
ಯಾಕೆ ಮಾಡಕ್ ಹೋಗ್ಲಿ ಹೇಳಪ್ಪ?
ಏ, ಏನು ಮಾತಾಡ್ತೇವಣ ನೀ?
ಹೇಳಿನ ಆಕಿ ಮಾತಾಡ್ತಾಳಂತ ನಾ ಹೇಳಿದ್ದಕ್ಕೆ ನಿನಗೆ ಕಳಿಸ್ತಾಳಂತ ನನಗೇನು ಗೊತ್ತಿತ್ತು? ಆಕಿ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ನಾವು ವೇಟ್ ಮಾಡ್ಕೋತ ನಿಂತೀವಿ.
ಏನೇನು ಏನು ನೀನು ಹುಡುಗಿ ಏನು ಬಂಗಾರಕ್ಕೆ ಹತ್ತೇನು? ಹಿಂಗ್ಯಾಕೆ ಮಾಡ್ತಿ?
ಏನು ಕೇಳ್ತಿ ಅಣ್ಣ, ಮತ್ತೆ ಬಂಗಾರ ಹತ್ತಿರ ಕೇಳ್ತಿ?
ನಡ್ರಿ ಹೋಗೋಣ. ಹಾಪ್ ಸುಳ್ಳು ಮಗ ನೀವ. ನಡ್ ದೋಸ್ತ.
ಏ ಹೋಗು ಮರ ದೋಸ್ತ.
ತಿಂಡಿಲ್ಲ ಆಯ್ತಣ್ಣ ಹುಡುಗಿ ನಿಂದು.
ಅಲ್ಲ, ನೀನು ಹಿಂಗೆ.